ಏ ಹಂಗಿರಂಗಿಲ್ಲ ಗಪ್ರಿ ಅದು. ಅದಕ್ಕ ಬಾಗಾಪಾಚನ ಕನಸಿನ್ಯಾಗ ನನ್ನಂತದೊಂದು ಆಯಿ ಹೋದಂಗಾಗಿರ್ತೈತಿ, ಆಯಿ ಸಂಗಟ ಏನೇನೋ ಮಾಡಿದಂಗಾಗಿರ್ತೈತಿ, ಒಳಗೆ ಹುಲುಗುಚ್ಚಿ ಹುಲುಗುಚಿನೂ ಆಗಿರ್ತೈತಿ, ಎಲ್ಲ ಆಗಿರ್ತೈತಿ.
ಹೌದಲ್ಲ, ಆಗಿರ್ತೈತಿ ಆಗಿರ್ತೈತ್ಲ. ಆ
ಎಲ್ಲ ಆದ ಬಳಕ ಕನಸಿನ್ಯಾಗ ಔಷಧಿ ಕಡಿಯಾಕಾದಂಗ ಆಗಿರ್ತೈತಿ.
ಏನಾಗ್ತೈತ್ರಿ? ಏನೋ ಭಾಗಪಾಚ ಅಂದ ಔಷಧ ಕಡೆಗೆ ಆಗೈತಿ ಬಾಟ್ಲಿ ಅಂದ,
ಎದ್ದು ಸಾವಕಾಸ್ವಾ.
ಬಾಟ್ಲಿ ಅಂದಲ್ಲ ಅವ.
ಏ ಅಪ್ಪ ಬಾಳ ದೊಡ್ಡ ಒಂದಿ ಸಂಕ ಊರ,
ಊರಾಗ
ನಿಮ್ಮ ಅಪ್ಪನ ಸುದ್ದಿ ತಗದ ಕೊಡುವೆ ನಿನ್ನ.
ನಿನ್ನ ಕೈಯಾಗ
ತಮ್ಮ ಅಪ್ಪ ಇದ್ರ ಇರ್ಬೇಕಪ್ಪ ಕೇಳೋ ಹೆಂಗ.
ಹೆಂಗ
ಏ ಜನ್ಮ ಕೊಟ್ಟ ಮಕ್ಕಳ ಮ್ಯಾಲ ಮನಸ್ಸ ಒಟ್ಟ ಮಾಡಬಾರ
ಬಾರ್ದು. ಹೌದುವಾ,
ಅಂತವಂಗಷ್ಟ ಅಪ್ಪ ದೊಡ್ಡವ ತರ ಭೂಮಿ ತಲೆ.
ತಲೆ ಮ್ಯಾಗ
ಆದ್ರ ಚಂದ್ರಗುಪ್ತ ಅರಸ ಇದ್ದು ಆಗಿನ
ಆಗಿನ ಹಳಿಯಾಗ ಹಾಗೆ ಆಗ ಹಾಗೆ ಆಗ
ಚಂದ್ರಗುಪ್ತ ಅರಸ ಇದ್ದ ಅವನ ಹೆಂಡತಿ ಇದ್ವ.
ಆಗ ಏನ್ ಮಾಡ್ತಿದ್ರವ
ಈಕೆ ಮೂರು ತಿಂಗಳ ಗರ್ಭವತಿ ಇದ್ಳ ಮನೆ.
ಮನೆಯಾಗ?
ಇವ ಹೆಂಡತಿ ಗರ್ಭವತಿ ಅನ್ನೋದ ತಿಳಿತಪ್ಪ ಇವಾಗ.
ಈಗ
ಡಿಲಿವರಿ ಆಗೋ ತನಕ ಕುಂಡ್ರಬಾರ್ದಂದು.
ಆವಾಗ
ಏ ಹನ್ನೆರಡು ವರ್ಷ ತಪ ಮಾಡ್ಲಾಕ್ ಹೋಗ್ಬೇಕಂತ ವಿಚಾರ.
ಮಾಡಿ ಏನ್ ಮಾಡ್ತಾನವ?
ಹನ್ನೆರಡು ವರ್ಷ ತಪ ಮಾಡ್ಲಾಕ್ ಹೋಗ್ಯಾನ ಅಡವಿಯ.
ಈ ಒಳಗ
ಇವ ತಪ ಮುಗಿಸಿ ಮನೆಗೆ ಹೊಳ್ಳಿ ಬರೋದ.
ಬರೋರ ಒಳಗ ಹಾಗೆ ಆಗ ಹಾಗೆ ಆಗ
ತಪ ಮುಗಿಸಿ ಬರೋದ್ರೊಳಗ ಹೆಣ್ಣ ಮಗಳ ಹುಟ್ಟಿಳ.
ಖರೆ ಐತಲ್ಲ.
ಹೆಣ್ಣ ಮಗಳ ಹುಟ್ಟಿ ಹನ್ನೊಂದು ವರ್ಷ ಪ್ರಾಯಕ್ಕ ಬಂದಾಗ
ಆಗ
ಮುಂಜಾನೆ ಎದ್ದ ಮಗಳ ಜಳಕ ಮಾಡ್ಬೇಕಂತ ಬಚ್ಚಲಾಗ
ಆಗ
ಜಳಕ ಮಾಡಲಾಕ ಕೂತಿಳಪ್ಪ ಬಚ್ಚಲ.
ಬಚ್ಚಲ್ಲ ಒಳಗ
ಏ ಹುಟ್ಟಿರುವಂತ ಕುಬಸ ತಗದ ಗ್ವಾಡಿ ಮ್ಯಾಲ ಇಟ್ಟಿಳ.
ಹಾಗೆ ನಾಳು. ಹೌದುವಾ,
ಇವ ಅಪ್ಪ ತಪ್ಪ ಮುಗಿಸಿ ಬಂದ ನಿತ್ತಾನೋ ಹೊರ.
ಅವಾಗ
ಈ ಅಪ್ಪನ ನೆದರ ಬೆತ್ತು ತಮ್ಮ ಕುಬಸಿನ.
ಕೊಂಜನ ಮ್ಯಾಗ ಹಾಗೆ ಆಗ ಹಾಗೆ ಆಗ
ಇಂಥ ಯೌವನ ಹುಡುಗಿ ನಮ್ಮ ಮನಿ ಒಳಗ ಯಾರ?
ವಿಚಾರ ಮಾಡ್ತಾನ.
ಸ್ವತಃ ಮಗಳ ಅನ್ನೋದ ತರ್ಕ ಬರ್ಲಿಲ್ಲ ಕಾಸ ಅಪ್ಪಾಗ.
ಆಗ
ಅದನ್ನ ನೋಡಿ ಮನಸ್ಸ ಮಾಡ್ಯಾನಪ್ಪ ಕಾಸ ಮಗಳ ಮ್ಯಾಗ.
ಈಗ
ಮಗಳ ಕೈಕಾಲು ಬಿದ್ದ ಹೇಳತಾಳೋ ತನ್ನ ಅಪ್ಪ.
ಅಪ್ಪಾಗ
ಏ ಅಪ್ಪ, ನೀನು ಹನ್ನೆರಡು ವರ್ಷ ತಪಕ್ಕ ಮಾತ್ರ ಹೋದ,
ಆದಾಗ ಏನಾಯ್ತವ
ನಾನು ಹೆಣ್ಣ ಮಗಳ ಜನ್ಮ ತಾಳಿನ ನಿನ್ನ ನನ್ನ ಮ್ಯಾಲ ಮನಸ್ಸ ಮಾಡಬೇಡಪ್ಪ ಅಂದ್ರು.
ನಿನ್ನ ಮನೆ ಒಳಗ ಅಂದು ಆವಾಗ ಆಗ
ಎಷ್ಟ ಪರಿ ಹೇಳಿದಾರ ಅಪ್ಪ ಕರುಣೆ ಬರವಲೆ,
ಇವಂಗ ಹೆಂಗ್ ಬರ್ತೈತಿ
ನೀನು ಮಗಳ ಇದ್ರ ನಾಳೆಗೆ ನೋಡಿನಿ ಅಂದ್ವ.
ಆವಾಗ
ಸ್ವತಃ ಮಗಳ ಮ್ಯಾಲ ಮನಸ್ಸ ಮಾಡಿದ ಒಂದೇ ಗಳಿಗ್ಯಾಗ ಮಗಳ ಗಾಬರಿಯಾಗಿ ಓಡ್ತಾಳಪ್ಪ ಅಡವಿಯ
ಅಡವಿಯ ಒಳಗ
ಏ ಮಗಳ ಮುಂದ ಓಡತಿಳು ಅಪ್ಪ ಬೆನ್ನ ಹತ್ತಿದ.
ಆಗ ಏನಾಯ್ತವ
ಮಗಳ ಸಿಂಧಿ ಗಿಡ ಆಗಿ ನಿತ್ತಳ ಹೋಗಿ ಅಡಿವ.
ಗಿಡದಾಗ
ಇವ ಓಡಿ ಹೋಗಿ ನೋಡ್ತಾನಪ್ಪ ಸಿಂಧಿ
ಹಿಂದೆ ಗಿಡದಾಗ ಆಗ
ಸಿಂಧಿ ಗಿಡ ಆಗ್ಯಾಳಂಬುದು ಅಪ್ಪಗ ಮಾತ್ರ ತಿಳದ.
ಬಂದು ಮತ್ತೇನ್ ಮಾಡ್ತಾನ
ಗಿಡ ಆದ್ರೂ ಸಹಿತ ಬಿಡಬಾರ್ದಂದು ತನ್ನ ಮನದಾಗ.
ಮನೆಯಾಗ
ಈಳಿಗೆಯಾಗಿ ಹುಟ್ಟಿ ಬರ್ಬೇಕಂದ ಆಗಿನ ಗಳಿಗ್ಯಾಗ. ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆ ಆಗಿ ಬಂದ.
ಅಂದಾಗ
ಏ ತಟಕ ಚಟಕ ಕುಡದ ಯಪ್ಪ ಎಟ್ಟ ದನಿಗೆ ನಡೆಸಿ
ಈಗ ಮನ್ಯಾಗ ಆಯ್ ಕರ್ಕೋಬೇಕಲ್ಲ
ಒಟ್ಟ ತೆಳಗ ಕೂತ ಹಾಡ ಕೇಳೋ ಕಾಕ ಏನ ಮ್ಯಾಲ ಅದು ದಾರುದ ಮಹಿಮಾ ಹಂಗ ಮಾಡ್ತದ ಹೇಳು.
ಇದ್ರಾಗ ತಿಳಿಸುವೆ ನಿನಗ ಹಾಗೆ ಆಗ ಗಾಗೆ ಆಗ
ದಾರುದ ಮರ್ಮ ಹೇಳತೀನಿ ಪಕ್ಕ ಲಕ್ಷವಿಟ್ಟಕ್ಕೆ.
ಹೇಳಿ ಹೌದಲ್ಲ
ಗ್ಲಾಸದೊಳಗ ಹಾಕಿ ಟೇಬಲ್ ಮ್ಯಾಲ ದಾರು ಇಟ್ಟಾಗ ಮೊದಲ ದಾರು ಅಂತೈತಿ ಅಂತ ತಮ್ಮ ದಾರು ಕುಡಿಯವಂಗ ಮೊದಲ ನನ್ನ ತೋಗ ನೋಡ ಮ್ಯಾಲ ನೀ.
ಆವಾಗ
ಏ ಮೊದಲ ನನ್ನ ತಗೋಬೇಕ ಆಮ್ಯಾಲ ನಿನ್ನ ತಗೊಂಡಿದಾರ.
ಏನಾಯ್ತವ
ಒಟ್ಟ ಗಟರ್ ಚಾಪ ಮಾಡು ತನಕ ಬಿಡುದಿಲ್ಲೋ ನಿನ, ಕಮಿಟಿ ಅವ್ರ ಬೆತ್ತ ಆಡ್ಸೋ ತನಕ ಬಿಡುದಿಲ್ಲೋ ನಿನ.
ನಿನಗ ಬಿಡುದಾಗ ಒಳಗ ಆಗ
ಹಂಗೈತಿ ಅದ್ರ ಮರ್ಮನ.
ಹಾ, ಹೆಂಗ?
ಅದು ಸುಮ್ಮ ಕುಂಡ್ರಂಗಿಲ್ಲ, ಅದ ಟೇಬಲ್ ಮ್ಯಾಗ ಇಟ್ಟಾಗತ್ತೈತಿ.
ಹಾ ಹಾ, ಮೊದಲ ನೀನಲ್ಲ ತಗೋ.
ಮೊದಲು ನಾನು ತಗೋರೋ, ಮೊದಲ ನಾನು ನೀ ತಗೋ, ನಿನ್ನ ನಾ ತಗೋನೆ.
ಹೌದಾ? ಏನ್ ಹಾಕೈತಿ?
ಚಾಪ ಈ ಕಡೆ ಗಪ್ಪ ಹಿಂಗಾಗಿ ಬಿಡ್ತದ.
ಹಾ, ಹೌದವ.
ಅದಕ್ಕ ನಮ್ಮ ಮಯಾವ ಮದ್ರಿ ಬಾಗಪ್ಪ ಕಾಕ ಮಾಡೋದಾಗದ ಹೆಂಗಲ್ಲ ಆಯ್ತು ಗೊತ್ತೇನ?
ಹಾ, ಹೆಂಗಾಗ್ತದ ನಿಮ್ಮ ಕಾಕಂದು?
ಒಟ್ಟ ನಾನ ಶಾಣೆ ನಾನ ಶಾಣೆ ಅಲ್ಲಕತ್ತೇರಿಪ್ಪ ಅವ್ರ.
ಹೌದು ಹೌದ್ರಲ್ಲೇ.
ಹಂಗೆ ಹೆಂಗ ಅಲ್ಲಕ ಬರ್ತೈತಿ ನಾನ ಶಾಣೆ ಅಂದ್ರೆ?
ನಾನ ಅನ್ಕೋತ ಹೋಗ್ತಿದ್ದ ರಾವಣ.
ಹತ್ತು ತಲಿ ರಾವಣ ನರಕ ಪ್ರಾಪ್ತಿ ಆಗ್ಯದ.
ಹೌದಲ್ಲ?
ಬಾಗಪ್ಪಜ್ಜ ಇದು ಮಾಯಾದ ಜಾಲ ಯಾರಿಗಿ ಬಿಟ್ಟಿಲ್ಲ.
ಹಾ, ಬೆಟ್ಟಿಲ್ಲವ ಇದು.
ಬರೇ ಒಂದು ಸಣ್ಣ ನೋಡಿ ಬಾಳ ವಿಚಾರ ಮಾಡು.
ಹಾ, ಮಾಡೋಣ್ರಲ್ಲ.
ಒಂದು ಸಣ್ಣದ ಗಿಡ ಇರ್ತೈತಿ, ಒಂದು ಗಿಡದ ಕಂಟಿ ಮ್ಯಾಗ ಒಂದು ಕೆಂಪನ ಸೀರೆ ಒಗದ್ರ ಅದ ಗಾಳಿಗೆ ಬಿಟ್ಟೊಳಗೆ ಎಡ್ತಿರ್ತೈತಿ.
ಹಾ, ಇರ್ತೈತಿ. ಹಾ, ಏನಾಗ್ತೈತಿ?
ಕರೆ ನಮ್ಮ ಬಾಗಪ್ಪಜ್ಜ ಮೂರ್ ತಿಂಗಳು ನಿದ್ದಿನ ಬಿಡ್ತಾನ ಅದ್ರ ಸ್ವಲ್ಪ.
ಹೌದು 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 ಹೌದು,
ಅದ ಗಾಳಿ ಬಿಟ್ಟೊಳಗೆ ಎಡ್ತಿರ್ತೈತಿ.
ಇರ್ತೈತಿ.
ಈಕೆ ನಾನ್ ನೋಡಿ ಒಳಗೆ ಹೇಳತ್ತಿರ್ತಾನ ನೀವು ಒಳಗ.
ಹಾ, ಬಾಗಪ್ಪ ಕಾಕ. ಹೌದ್,
ಬಾಗಪ್ಪಜ್ಜ ನಾನ್ ಅವ್ರನ್ನ ಬೆನ್ನ ಬಿಟ್ಟಿಲ್ಲ ಇದ.
ಬೆಟ್ಟಿಲ್ಲ ಬೆಟ್ಟಿಲ್ಲ.
ಅದಕ್ಕ ಇನ್ನೊಂದು ಮಾತು ಹೇಳ್ಯಾರಿ,
ಹಾ, ಏನಂತ ಹೇಳ್ಯಾರಿ?
ಒಟ್ಟ ಇದ ಮಾಯನ ಮರ್ದನ ಮಾಡಿದವ್ರು ಬಹಳ ಮಂದಿ ಇದಾರತ್ತ.
ಹಾ, ಇವ್ರು ಹೇಳ್ಯಾರ್ಲೆ.
ಮಾಯಿ ಮರ್ದನ ಮಾಡಿದವ್ರು ಬಹಳ ಮಂದಿ ಇದಾರತ್ತ ಹೇಳತ್ತೀರಿ.
ಆ ಹೇಳ್ತಾನು.
ಬಾಗಪ್ಪಜ್ಜ ಹೊರಗೆ ಹುಚ್ಚಿಡಿಸೋದು ಬ್ಯಾರೆ, ನಿಧಿಗಣ್ಣಾಗ ಸಹಿತ ಹುಚ್ಚಿಡಿಸ್ತತಿ ಇದ ಹೆಣ್ಣ.
ಹಾ, ಇಲ್ಲಿ ಹಂಗ ಹುಚ್ಚಿಡ್ಸೈತಿ ನೀತ್ ಕಣ್ಣಾಗ
ಇದ ಹೊರಗೆ ಹುಚ್ಚಿಡಿಸೋದು ಹೆಂಗ?
ಹೆಂಗ್ರಿ?
ಬರೇ ಕಣ್ಣಿನಿಂದ ಕಣ್ಣಿದ ಒಳಗೆ ಇಟ್ಟು ನೋಡಿದ್ರ ಕಾಮ ಉತ್ಪತ್ತಿ ಆಗ್ತತಿ.
ಹೌದ್.
ಇದು ಬಹಿರಂಗದೊಳಗೆ ಹುಚ್ಚಿಡಿಸೋದು ಬ್ಯಾರೆ.
ಹಾ, ಹಿಂಗ ಇನ್ನೇ ಹಂಗ
ಇನ್ನು ನೀತಿಗಣ್ಣಾಗ ಹುಚ್ಚಿಡಿಸೋದು ಹೆಂಗ?
ಇಲ್ಲಿ ಹೆಂಗವ
ನೀತಿಗಣ್ಣಾಗ ನೋಡ, ಮನುಷ್ಯಾಗ ಒಂದು ಕನಸು ಬಿದ್ದಿರ್ತತಿ ನೀತಿಗಣ್ಣಾಗ.
ಬಿದ್ದಿರ್ತೈತ್ಲ.
ಏನಂತ ಹೇಳಿ ಕನಸಿನ್ಯಾಗ ನೆರಮನಿ ಅವ್ ಬಂದ ನಮ್ಮನ್ನ ಹೊಡೆದಂಗಾಗಿರ್ತೈತಿ, ಕೈ ಕಾಲು ಮುರಿದಂಗಾಗಿರ್ತೈತಿ, ಯಾವನ ಸಂಗಟ ಜಗಳಾಡಿದಂಗಾಗಿರ್ತೈತಿ, ಜಗಳಾಡಿ ಅವ್ ನಮ್ಮ ಕಾಲು ಮುರಿದಂಗಾಗಿರ್ತೈತಿ, ಕಾಲು ಮುರಿದಂಗಾಗಿ ರಕ್ತ ಹೊಂಟಿರ್ತೈತಿ.
ಏನಂತ ತಂಗಿ? ಹಾ, ಆಗಿರ್ತೈತಿ. ಹೌದಲ್ಲ? ಹೌದ, ಕರೆ ಕರೆ ಇಲ್ಲ. ಹಾ, ಹೌದವ.
ಏನ ಇದು ನಿದ್ದಿಗಣ್ಣಾಗ?
ನೀತಿಗಣ.
ನಿದ್ದಿಗಣ್ಣ ಕನಸಿನ್ಯಾಗ ಆಗಿರ್ತೈತಿ. ಇದು ಕನಸಿನ್ಯಾಗ ಸುದ್ದಿಯಾಗ ಬಂದು ಎದ್ದು ನೋಡಿದೀವಿ ಅಂದ್ರ ಕಾಲು ಮುರಿದಿರಂಗಿಲ್ಲ, ಕೈನೂ ಮುರಿದಿರಂಗಿಲ್ಲ, ರಕ್ತನೂ ಹೋಗಿರಂಗಿಲ್ಲ.
ಹೌದಲ್ಲ? ಏನಾಗ್ತೈತಿ? ಹೌದ್, ಖರೆ ಐತಿಲ್ಲ.
ಎಲ್ಲೆಲ್ಲಿ ಯಾವ್ಯಾವ ಹೆಂಗ ಹೆಂಗದಾವ ಹಂಗಂಗ ಇರ್ತಾವ, ಯಾವ್ದು ಮುರಿದಿರಂಗಿಲ್ಲ.
ಹೌದವ. ಇಲ್ಲ.
ಕನಸಿನ್ಯಾಗರೆ ಕಾಲು ಮುರಿದಂಗಾಗಿ ರಕ್ತ ಹೋದಂಗಾಗಿರ್ತೈತಿ.
ಹೌದಲ್ಲ?
ಸುದ್ದಿಯಾಗ ಬಂದು ನೋಡ್ರ ರಕ್ತ ಹೋಗಿರಂಗಿಲ್ಲ, ಕಾಲು ಮುರಿದಿರಂಗಿಲ್ಲ.
ಇಲ್ಲ, ಖರೆ ಐತಿವ.
ಅದ ಕನಸಿನ್ಯಾಗ ಇನ್ನೊಂದು ಕನಸು ಬೀಳ್ತದ್ರಿ.
ಏ ಅದೇ ಅಂತ ಕನಸ್ರಿ?
ಅದೊಂದ್ ಜರ ಬಿರಿ ಐತಿ, ಹೆಣ್ಮಕ್ಳು ಹೋಗ್ಲಿಕ್ಕಪ್ಪ ಹೇಳ್ತಾನ.
ಹೌದು ಹೌದು.
ಅದೇ ರೀತಿಯಾಗಿ ಅಣ್ಣನ ಸ್ವರೂಪಿ ಆದಂತವ್ರು ಗುಪ್ತ ಕಾಣಿಕೆಯಾಗಿ ಇಪ್ಪತ್ತೊಂದು ರೂಪಾಯಿ ಕೊಟ್ಟಾರ. ಅವರಿಗೆ ಅದ್ರ ತುಂಬಾ ಬಾರಿಗಿದ್ದೇನೆ. ಏನಂತ ಹೇಳಿ ಬೀಳ್ತೈತಿ ಇನ್ನೊಂದು ಕನಸ?
ಏನಂತ ಬೀಳ್ತೈತಿ ತಂಗಿ?
ಏ ಹಂಗಿರಂಗಿಲ್ಲ ಗಪ್ರಿ ಅದು. ಅದಕ್ಕ ಇನ್ನೊಂದು ಕನಸು ಏನಂತ ಬೀಳ್ತತಿಪ್ಪ
ಏನಂತ ಬೀಳ್ತಾ ತಂಗಿ?
ನೋಡ್ರಿ, ಕನಸಿನೊಳಗೆ ಯಾವ್ರೇ ಬಂದು ಹೊಡೆದಂಗ ಕಾಲು ಮುರಿದಂಗಾಗಿರ್ತೈತಿ.
ಹೌದಲ್ಲ,
ಎದ್ದು ನೋಡುಗುಡ್ದ ಕಾಲು ಸುದ್ದಿರ್ತೈತಿ, ರಗತನು ಹೋಗಿರಂಗಿಲ್ಲ.
ಎಲ್ಲ ಸುದ್ದ. ಹೌದೌದು.
ಅದ ಕನಸು ಬೀಳ್ತೈತಿ. ಮತ್ತೊಂದು ಬಾಗಪ್ಪಜ್ಜಾಗ,
ಹಾ, ಅದೇ ಅಂತ ಕನಸು ಬೀಳ್ತೈತಿ ಹೇಳ್ರಿ.
ಬಾಗಪ್ಪಜ್ಜನ ಕನಸಿನ್ಯಾಗ ನನ್ನಂತದೊಂದು ಆಯಿ ಹೋದಂಗಾಗಿರ್ತೈತಿ.
ಹೌದಲ್ಲ,
ಆಯಿ ಸಂಗಟ ಏನೇನೋ ಮಾಡಿದಂಗಾಗಿರ್ತೈತಿ.
ಆಗಿರ್ತೈತ್ ಆಗಿರ್ತೈತ್ಲ.
ಒಳಗೆ ಹುಲುಗುಚಿ ಹುಲುಗುಚಿನೂ ಆಗಿರ್ತೈತಿ, ಎಲ್ಲ ಆಗಿರ್ತೈತಿ.
ಹಾ,
ಎಲ್ಲ ಆದ ಬಳಕ ಕನಸಿನ್ಯಾಗ ಔಷಧಿ ಕಡಿಯಾಕಾದಂಗ ಆಗಿರ್ತೈತಿ.
ಏನಾಗ್ತೈತ್ರಿ? ಏನೋ ಭಾಗಪಾಚ ಅಂದ ಔಷಧ ಕಡೆಗೆ ಆಗೈತಿ. ಬಾಟ್ಲಿ ಅಂದ,
ಎದ್ದು ಸಾವಕಾಸ್ವಾ
ಬಾಟ್ಲಿ ಅಂದಲ್ಲ ಅವ.
ಎದ್ದು ನೋಡುಗುಡ್ದ ಕೌಂದಿ ತಗೊಂಡು ಹಳಕ ಹೋಗುದು ಒಳ್ಳೆ ತೊಳಿಲಾಕ ಕರೆ ಕರೆ ಕಡ್ಯಾಕು ಆಗಿರ್ತೈತಿ.
ಹಾ, ಕರೆ ಕರೆ ಕಡೆಗೆ ಆಗೈತ್ಲ.
ಬರೀ ಇದು ಕನಸಿನ್ಯಾಗ.
ಹಾ,
ಮತ್ತಿನ್ನ ಇದರ ಬದ್ರ ಬಂದು ನಿತ್ರನ ಬಾಗಪ್ಪಜ್ಜ ಹ್ಯಾಣ್ತಿ ಅಂದ್ರೆ ಹೆಂಗ?
ಏನಾಗ್ತಿತ್ತ? ಹ್ಯಾಂಗಿವ?
ಹ್ಯಾಣ್ತಿ ಅಂದ್ರ ಅದ್ರ ದಗದ ಬೇರೆ.
ಹೌದು ಹೌದಲ್ಲ.
ಅವ ಆ ಸುದ್ದಿ ಹೇಳಣ್ಣ ಸಿಟ್ಟಿಗೆ ತೊಟ್ಟ ಹರಿಲೈತೇನೆ ಇಲ್ಲಿ ಬಂದು.
ಈಗ ಹೆಂಗ್ ಚಾಲು ಆತನ?
ಇದು ಅಲ್ಲದ ಗಂಡ ಹಾಡೋರ್ ಮತ್ತೊಂದು ಮಾತ ಕೇಳ
ಕೇಳತಾರ. ಹೌದವ್ವ.
ತಮ್ಮ, ಅದಕ್ಕ ಈಗ ಕೇಳಿ ಸಿಂಧಿ ತೆಗ್ಯಾವ್ರ ಜಗದಾಗ. ತಾವೇ ತಗದ ಸಿಂಧಿ ತಾವೇ ಕುಡಿಯುವುದಿಲ್ಲೋ ಭವದಾಗ.
ಇದ್ರಾಗ
ಈಳಿಗೆಯಾಗಿ ಹುಟ್ಟಿ ಹೋಗಿದ್ದಪ್ಪ ಕೇಳಿ ಅಡಿವ್ಯಾಗ.
ಆವಾಗ
ಏ ಈಳಿಗೆಯಾಗಿ ಹೋಗಿ ಸಿಂಧಿ ಗಿಡ ಗೀರಿ ಬಿಟ್ಟಿದ ಬಾಳ.
ಏನಾಯ್ತವ?
ಸ್ವತಃ ಮಗಳ ಎದ್ದ ಶ್ರಾಪ ಕೊಟ್ಟಳ ಕಾಸ.
ಖಾಸಪಗ
ಏಳ ಗಜ ಕಲ್ಲಾಗಿ ಬೀಳ ಅಂದ್ರ ಪಾತಾಳ ಗಂಗ್ಯಾಗ.
ಅಡಿತಂಗ್ಯಾಗ ಆಗ ಗಾಗೆ ಆಗ
ಸದ್ದ ಈಗ ನೋಡಲಾಕ ಶ್ರೀಶೈಲದೊಳಗ ಕಾಣತ.
ಹೌದವ್ವ.
ಏಳ ಗಜ ಕಲ್ಲಾಗಿ ಬಿದ್ದ ನೆಪ ಪಾತಾಳ ಗಂಗ್ಯಾಗ.
ಗಂಗವಗ
ಅದಕ್ಕ ಸಿಂಧಿ ತೆಗ್ಯಾವ ಸ್ವತಃ ಸಿಂಧಿ ಕುಡಿದಿಲ್ರಿ ಈಗ.
ಈಗ
ಅಲ್ಲಿ ಹಿಡ್ಕೊಂಡ ಇಲ್ಲಿ ತನಕ ಪಾಲ್ಸತಾರೋ ಜಗದಾಗ.
ಇದ್ದಾಗ
ಏ ಇದು ಅಲ್ಲದ ನಮ್ಮ ಸಿದ್ಧನಾಥದವ್ರ ಕೇಳಿ,
ಈಗ ಏನ್ ಮಾಡ ಸಿದ್ಧನಾಥದವ್ರ
ಯಾವ ಜತ್ತ ತಾಲೂಕ ಜಿಲ್ಲಾ ಸಾಂಗ್ಲಿ ಸಿದ್ಧನಾಥದೊಳಗ ಅಲ್ಲಿ ಮಲ್ಲಿನಾಥನ ದರ್ಶನ ಕೇಳಿ ಆಗ್ತದ ಹೆಂಗ?
ಅವಾಗ ಆಗ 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 ಆಗ.
ದೇವರ ಜಾತ್ರೆಗೆ ನಾವು ಮೂರ ವರ್ಷ ಎಡ ಬಿಡದೆ ಆಗ
ಕಾರ್ಯಕ್ರಮ ಹೋಗ್ಯಾವಲ್ಲ.
ಏ ಕಾರ್ಯಕ್ರಮ ಮಾಡಿದೀವಪ್ಪ ಸಿದ್ಧನಾಥದೊಳಗ. ಅಂತ ಏ ಆರ ಕಾಕ ಅವರ ಕೇಳಿ ಎನ ಮ್ಯಾಗ ನೂರ ಒಂದ ರೂಪಾಯಿ ರೊಕ್ಕಿನ ನೋಟ ಹಾಕ್ಯಾರ ಕೊಳ್ಳಾಗ. ಏ ಅಂತ ನಮ್ಮ ಸಿದ್ಧನಾಥದ ಮಲ್ಲಿಕಾರ್ಜುನ ಅವ್ರಿಗೆ
ಈಗ
ಅಷ್ಟ ಐಶ್ವರ್ಯ ಕೊಟ್ಟ ಕಾಪಾಡ್ಲಪ್ಪ ಅವರ ಮನೆಯ ಅವ್ರಿಗೆ ತುಂಬಾ ಆಭಾರಿ ಆಗುವೇನೋ ನಿತ್ತ ಮಂದಿ.
ಅವರ ಮನೆ ಒಳಗ ನೆತ್ತು ಮಂದ್ಯಾಗ ಆಗೆ ಆಗ ಆಗೆ ಆಗ.
ಇದು ಅಲ್ಲದ ಮತ್ತೊಂದು ಮಾತು ಹೇಳ್ಯಾರಿ ಬಾಗಪ್ಪ.
ಮತ್ತೇನ್ ಹೇಳ್ಯಾರವ?
ಮಚ್ಚಂದ್ರನಾಥ ಆ ಹೋಗಿದತ್ತ ಎಲ್ಲಿ ಮ ಸ್ತ್ರೀರಾಜ್ಯಕ್ಕ.
ಹ, ಹೌದು ಹೌದು ಹೋಗಿದ್ರಲ್ಲ.
ಸ್ತ್ರೀರಾಜ್ಯಕ್ಕೆ ಹೋದ ಬಳಕ ಅಲ್ಲಿ ಹೋಗಿ ತನ್ನ ಗುರು ಆಗಿದ್ದ ಯಾರ ಗೋರಖನಾಥ ಅವನು ಎಬಸ್ಕೊಂಡ ಬಂದಾನೋ ಯಾರ ಮಚ್ಚಂದ್ರನಾಥ ಎಬಸ್ಕೊಂಡ ಬಂದಾನಂತ ಹೇಳ್ರಿ.
ಹ ಹ ಹೌದವ. ಹ ಹೌದಿಲ್ಲ ಹೇಳ್ಯಾರಿ.
ಬಾಗಪ್ಪಜ್ಜ ಎಬಸ್ಕೊಂಡ ಬಂದಾರ ಇಲ್ಲ ಅಂದಿಲ್ಲ.
ಹೌದಿಲ್ಲ.
ಆದ್ರ ಮಚ್ಚಂದ್ರನಾಥ ಹೋಗಿ ತನ್ನ ಗೋರಖನಾಥನ ಚಲೋ ಮಚ್ಚಂದ್ರ ಗೋರಖಾಯ ಅಂತ ಹೇಳಿ ಅನ್ಬೇಕಾದ್ರ ಅಲ್ಲಿ ಒಂದ್ ದಗದಾಗ್ಯದ ರೀ.
ಹ ಹ ಏನಾಗಿದ್ದವ?
ಇವ ಹೋಗ್ಬೇಕಾದ್ರ ಹಂಗ ಹೋಗಿಲ್ಲ, ತೊಗಲಿನ ಮದ್ದಲಿ ತಗೊಂಡು ಹೋಗಿದ್ದ.
ಹ ಹೆಂಗ್ ಹೋಗ್ಯಾನು? ಹೌದಲ್ಲ, ಕೈಯಾಗ ಹಿಡ್ಕೊಂಡ.
ತೊಗಲಿನ ಮದ್ದಲಿ ಒಳಗ ನುಡಿಸ್ತಿದ್ದ.
ಹಾ
ಚಲೋ ಮಚ್ಚಂದ್ರ ಗೋರಕಾಯ,
ಆಯಾ
ಚಲೋ ಮಚ್ಚಂದ್ರ ಗೋರಕಾಯ ಎದ್ರಾಗ ಹೇಳ್ತಿದ್ದಿ, ತೊಗಲಿನ ಮದ್ದಲಿ ಒಳಗ ಬಾರಿಸಿ ಹೇಳ್ತಿದ್ದಿ.
ಆಯಾ ಚಲೋ ಎದ್ರಾಗ. ಹೌದು ಹೌದಲ್ಲ,
ಆದ ತೊಗಲಿನ ಮದ್ದಲಿ ಹೆಣ್ಣೈತಿ ಓ ಬಾಗಪ್ಪಜ್ಜ, ನೀ ಏನ ನುಡಿಸ್ಬೇಕಾದ್ರೂ ಮಾತು ಇಲ್ಲೇ ಬರ್ಬೇಕ.
ಕರೆ ಐತಲ್ಲ. ಏ ನಮ್ಮ ಅವನ ಬಲ್ಲಿ ಬರ್ಬೇಕು ಇವು.
ಹಾ, ನಾದಂದ್ರ ಗಂಡ ಐತಿ.
ಏ ಎಲ್ಲಿನಾದ?
ನಾದಂದ್ರ ನಾವೊಂದ್ ಹೇಳ್ದಿಲ್ಲ, ಸೂರ ತಾಳ ಡಪ್ಪ ಇವೆಲ್ಲ ಹೆಣ್ಣದಾವ ಅಂದಾಗ ಬರೇ ಒಣ ಡಪ್ಪಿ ಬಾರಿಸಿ ಏನ್ ಮಾಡ್ತೀಯ ತಂಗಿ?
ಹಾ ಹಾ ಹಾ
ಆ ಒಣ ಡಪ್ಪದೊಳಗ ನಾದ ಐತ್ಲಿ, ಆ ನಾದ ಗಂಡ ಐತಿ ಅಂತ ಅವ್ರು ಹೇಳತ್ಯಾರ.
ಹಾ ಹೌದು ಹೌದ್ರಲ್ಲ.
ಸುಮ್ಮ ಒಂದ್ ಮಾತು ಕೇಳ್ತನ್ರಿ, ಎಲ್ಲಾರಿಗಿ ಔಷಧಿ ಕೊಟ್ಟಾಗ ಮಕ್ಳು ತಯಾರಾಗ್ತಾವ.
ಏ ಕೇಳ್ರಲ್ಲ. ಹೌದು
ಮತ್ ಈ ನಾದ್ ಹುಟ್ಟಬೇಕಾದ್ರೆ ನಾದಕ್ಕೆ ಔಷಧಿ ಕೊಟ್ಟವ್ರ ಯಾರ?
ಬೇಕಲ್ಲ, ಕರೆ ಐತಿ.
ನಾದಿಗೆ ಬೀಜ ಕೊಟ್ಟವ್ರ ಯಾರ?
ಹೌದು.
ಭೂಮಿಗೆ ಹೆಪ್ಪು ಕೊಟ್ಟವ್ರ ಯಾರ?
ಹಾ ಹೌದು.
ನೀರಿಗೆ ಬೀಜ ಕೊಟ್ಟವ್ರ ಯಾರ? ನೀರ್ ತಯಾರಾಗ್ಬೇಕಾದ್ರೆ ಹೆಂಗಾತ?
ಹಾ ಹೆಂಗತ್ ಹೆಂಗತ್?
ಆಕಾಶ ಹೆಂಗಾತ? ಭೂಮಿ ಹೆಂಗಾತ? ಗಿಡ ಹೆಂಗ ಉತ್ಪನ್ನ ಆತ?
ಹೌದ.
ಹಂಗ ಬಾಗಪ್ಪಜ್ಜ ಹಂಗ ಅಲ್ಲಕ್ ಹೋಗ್ಬೇಡ್ರಿ.
ಹಾ
ಎಲ್ಲ ನನ್ನಿಂದ ತಯಾರಾಗ್ತೈತಿ, ನನ್ನಿಂದ ತಯಾರಾಗ್ತೈತಿ.
ಹಾ
ಅದಕ್ಕ ಬಾಗಪ್ಪಜ್ಜಾಗ ಒಂದು ಭ್ರಮೆ ಬಿಡದದ್ರಿ.
ಹೆಂಗ್ರಿ?
ಅವ ಹುಟ್ಟಿದ ತಕ್ಷಣ ಗಂಡ ಆಗ್ಯಾನತ್ರಿ.
ಹುಟ್ಟಿದ ಗಂಡಾಗ್ಯಾನು ಹೆಂಗ್ರಿ?
ಹಾ, ಹೆಂಗ? ಈಗ ಮನ್ಯಾಗ ಗಂಡ ಕೂಸು ಹುಟ್ಟತತ್ಲೆ, ಆಯ್ತಿದ್ ಒಂದ ಉಳ್ದೈತಿ ವಿಷಯನ.
ಹುಡ್ತೈತ್ರಲ್ಲ. ಹೌದು.
ಮನ್ಯಾಗ ಗಂಡ ಕೂಸು ಹುಟ್ಟತೈತಿ ಅತ್ತ.
ಹಾ
ಗಂಡ ಕೂಸು ಹುಟ್ಟಿದ ಬಳಕ ಅಲ್ಲೇ ನಾ ಗಂಡಾಗಿ ನಿಮ್ಮ ಅವ್ಗ ಅಂತ ಹೇಳತ್ಯಾರ.
ಏನಾತ್ರಿ? ಹಾ ಹೇಳ್ತಾರ್ರಿ.
ಬಾಗಪ್ಪಜ ನೀ ಹುಟ್ಟಿದ ತಕ್ಷಣ ಹೆಂಗ ಗಂಡ ಕೂಸು ಹುಟ್ಟಿರ್ತೈತಿ, ಆ ಕಡೆದ ಆಯಿ ಬರ್ತಿರ್ತಾಳ, ಏನ್ ಹುಟ್ಟೈತಿ ತಂಗಿ?
ಹೆಂಗ್ರಿ? ಹೌದು, ಬರ್ತಾ. ಹಾ
ಏ ಯವ್ವ ನಿನ್ನ ಸಣ್ಣ ಗಂಡ ಹುಟ್ಟ್ಯಾನ ಬಾರತ್ ಹೇಳ್ತಾಳ ಆಕೆ ಹೆಣ್ಮಗಳ.
ಹೌದು ಹೌದಲ್ಲ
ಅವಾಗ ನಾ ಯಾರಿಗೆ ತಾಳಿ ಕಟ್ಟಿಲ್ಲ, ಅವಾಗ ಗಂಡಾಗಿನತ್ ಬಾಗಪ್ಪಜ ಹೇಳತ್ತೇನ.
ಹೇಳ್ತಾನು.
ನಾನು ಆಟ ಬಾಗಪ್ಪಜ, ನೀ ನನಗ ತಾಳಿನ ಕಟ್ಟಿದ್ದಿಲ್ಲ, ಅವಾಗ ನಿನಗೆ ಹೆಣ್ತೆಗಿನ್ನೆ ಹೆಂಗ?
ಹಾ ಹೆಂಗ್ ಹೇಳ್ರಿ ಅವ್ರಿಗೆ ಅಜ್ಜಾಗ? ಇಲ್ಲ, ಆಗಿನ ಆಗಿಲ್ಲ, ಹುಟ್ಟಿದ ಬಳಕ.
ಈಗ ಮನ್ಯಾಗ ತಾಯಿ ಜನ್ಮ ಕೊಟ್ಟಿರ್ತಾಳ ನನಗ, ನಮ್ಮವ್ವ ನನಗ ಜನ್ಮ ಕೊಟ್ಟಿರ್ತಾಳ.
ಹೌದು ಹೌದು ಹೌದಲ್ಲ.
ಆ ಕಡೆದ ಅಜ್ಜ ಬರ್ತಿರ್ತಾನ ನೀವು ಬಾಗಪ್ಪಜ್ಜ.
ಬರ್ತಾನಲ್ಲ ಗಂಡಗಚ್ಚಿ ಹಾಕೊಂಡ.
ಹಾ ಹಾ ಅವಾಗ ಅಜ್ಜ ಏನ್ ಕೇಳ್ತಾನ ನಮ್ಮ ಅವ್ವಾಗ?
ಏನಂತ ಕೇಳ್ತಾನು?
ಏ ತಂಗಿ ಏನ್ ಹುಟ್ಟೈತೆ ಬಾರೋ ಯಪ್ಪ, ಸಣ್ಣ ಹೆಣ್ತಿ ಹುಟ್ಟೈತಿ ಬಾ ಮನ್ಯಾಗ.
ಹಾ ಹೌದಾ? ಹಾ ಹೌದು ಹೌದಲ್ಲ.
ಅವಾಗ ನಿನಗ ತಾಳಿ ಕಟ್ಟಿದೇನ?
ಇಲ್ಲ
ನೀನು ವಾರಿ ಸಣ್ಣ ಗಂಡಾಗಿನ ತಂದಿರ, ನಿನಗೂ ತಳದಾಗ ನಾ ಸಣ್ಣ ಹೆಂಡತಿ ಆಗೇ ಬಿಟ್ಟನೆ.
ಕರೆ ಐತಿ.
ಇದು ಅಂದ ಅನಸುಗೊಳ್ದ.
ಹೌದು ಹೌದು ಸಾಕಿನ ಏನ್ರವ ಒಂದ
ಅದಕ್ಕ ಇರ್ಲಿ, ಈಗ ಏನ್ ಮಾಡ್ಬೇಕಾಗೈತಿ? ಕ್ಯಾಲಿ ಅಂದ ಸಣ್ಣದೊಂದು ಗುರುನುಡಿ ಹಾಕಿ ಕೊಟ್ಟು ಬಿಡ್ರಿ ಹೋಗ್ಲಿ.
ಹಾ ಕೊಡ್ರಿ, ನಡೀಲಿ.
ಇಲ್ಲಿಗೆ ಯಾಕ ಬಂದೇವ್ ಮೂಳ, ನಿನ್ನ ಕರ್ಕೊಂಡ ಬತ್ತು ಕಾಳ,
ಮೂಲ ಬಂದು ಗಾಳ ಆಗ ಗಾಗೆ ಆಗ
ಬನ್ನೂರ ಊರ ನೀವಳ, ಅಲ್ಲಿ ನಾಗೇಶ್ ಅವರ ಮ್ಯಾಳ,
ಭವಾನಿವಳ ಚೌರ ಮ್ಯಾಳ ಆಗ ಗಾಗೆ ಆಗ
ಪತ್ತಿಗೆ ಪದ ಮಾಡಿ ಪತ್ತೆ ಗರ್ಭ ಹೇಳ,
ಹೌದವಾ.
ಬೆಳಕ ಬಿದ್ದಂಗ ಚಂದ್ರಮ
ಜ್ಯೋತಿ ನಿರಾಕಾರ ನಿರಗುಣ ಆತ್ಮಿಕ ಏತು ಆದಿಶಕ್ತಿ ಹಾಗೆ ಆಗ ಹಾಗೆ ಆಗ ಹಾಗೆ ಆ
ಪದ ಏನ್ ಹೇಳ್ರಿ?
ಚಾಲಿ ಹಾಡೆ ನೋಡ್ರಲ.
ಗಡಿಗೆ ತೊಳೆದ ಅಡಿಗೆಯ ಮಾಡಿಲ್ಲ ಹುಡುಗಿ ನಡಿ ಚಲೋ ಇಲ್ಲ ಅತ್ ಹೇಳತ್ಯಾರ.
ಹೌದು ಹೌದ್ರಲ್ಲ ಹೇಳ್ತಾನು.
ಅದಕ್ಕ ಗಡಿಗೆ ತೊಳೆದ ಅಡಿಗೆ ಮಾಡಿಲ್ಲ ಹುಡುಗಿ ನಡಿ ಚಲೋ ಇಲ್ಲ ಅಂತ ಹೇಳ್ತಿ.
ಹಾ ಹೇಳ್ತಾನ.
ಬಾಗಪ್ಪಜ್ಜ ಅದ ಗಡಿಗೆ ಸಂಬಂಧ ಎಷ್ಟೋ ಬಡ್ದಾಡಿ ಸತ್ತಾವ ಗಡಿಗೆನ ಅಡಿಗೆಗೇನ.
ಹಾ ಸತ್ತ ಸತ್ತ ಹೋನ ಬಡ್ದೇಡಿ.
ಇದ ಗಡಿಗ್ಯಾಗ ಹುಟ್ಟ್ಯಾವ, ಇದ ಗಡಿಗ್ಯಾಗ ತಿಂದಾವ, ಇದ ಗಡಿಗ್ಯಾಗ ಸತ್ತಾವ.
ಹೌದಾ? ತಿಂದು ಸತ್ತಾವು.
ಅದಕ್ಕೆ ಈಗೇನ್ ಹೇಳ್ತಾರೋ?
ಏನಂತವ?
ಗಡಿಗೆ ನಡಿಗೆ ಉಂಡದ ಜಗವೇ ಅಲ್ಲ ಕಾಕ ನೀ ನೋಡಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೇ ಅಲ್ಲ,
ಹುಡುಗ ನೀ ನೋಡಲಿಲ್ಲ, ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಮುತ್ತ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಆ ಮಗ
ಈ ಗಡಿಗೆ ನಡಿಗೆ ಉಂಡದ ಜಗವೇ ಅಲ್ಲ, ಈ ಹುಡುಗಿಯ ಅಡಿಗೆ ಉಂಡದ ಜಗವೇ ಅಲ್ಲ, ಮುತ್ಯ ನೀ ನೋಡಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೇ ಅಲ್ಲ.
ಜಗವೆಲ್ಲ. ತಮ್ಮ ನೀ ನೋಡಲಿಲ್ಲ, ಎಣ್ಣ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಮುತ್ಯ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಆ ಮಗ
ಹುಡುಗಿ ಗಡಿಗೆ ಯಾರು ಬಿಟ್ಟೇ ಇಲ್ಲ, ಗಡಿಗೆ ಬಿಟ್ಟ ಯಾವ
ಇಲ್ಲ ಹೊಟ್ಟೆ ಇಲ್ಲ.
ಹುಡುಗಿ ಗಡಿಗೆ ಯಾರು ಬಿಟ್ಟೇ ಇಲ್ಲ, ಗಡಿಗೆ ಬಿಟ್ಟ ಯಾವ
ಬಿಟ್ಟೆ ಇಲ್ಲ ಹೊಟ್ಟೆ ಇಲ್ಲ. ಹೌದುವಾ
ಏ ಗಡಿಗೆ ಇಲ್ಲದ ಅಡಿಗೆ
ಹೊಟ್ಟೆ ಇಲ್ಲ
ಗಡಿಗೆ ಇಲ್ಲದ ಅಡಿಗೆ ಹೊರಗ
ಹೊರಗ ಹೊಂಟಿಲ್ಲ. ಗಡಿಗೆ ನಡಿಗೆ ಒಂಡದ ಜಗವೆಲ್ಲ ತಮ್ಮ ನೀ ನೋಡಲಿಲ್ಲ. ಗಡಿಗೆ ನಡಿಗೆ ಒಂಡದ ಜಗವೆಲ್ಲ. ಆ ಮಗ
ಈ ಗಡಿಗೆ ನಡಿಗೆ ಉಂಡದ ಜಾಗವೇ ಅಲ್ಲ, ಈ ಹುಡುಗಿಯ ಅಡಿಗೆ ಉಂಡದ ಜಾಗವೇ ಅಲ್ಲ. ಕಾಕ ನೀ ನೋಡಿಲ್ಲ, ಗಡಿಗೆ ನಡಿಗೆ ಉಂಡದ ಜಾಗವೇ ಅಲ್ಲ.
ತಮ್ಮ ನೀ ನೋಡಲಿಲ್ಲ, ಮುತ್ತ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಒಂಡದ ಜಗವೆಲ್ಲ. ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಒಂಡದ ಜಗವೆಲ್ಲ. ಆ ಮಗ
ಗಡಿಗೆ ನಡಿಗೆ ಉಂಡದ ಕೇವಲ ಗಡಿಗೆ ನಡಿಗೆ ಉಂಡ ತ್ರಿಶೂಲ.
ಗಡಿಗೆ ನಡಿಗೆ ಒಂಡದ ತಿರುತುಲ. ಹೌದ
ಗಡಿಗೆ ನಡಿಗೆ ಉಂಡದ ಕೇವಲ ಮೂರನೇದಾವ ಈಗ ಊದಿಯಾಗ್ಯಾನಲ್ಲ.
ಗಡಿಗೆ ನಡಿಗೆ ಉಂಡದ ತುತ್ತುಲ. ಹೌದ
ಏ ಟೇಜಿನ ಮಗಲಾಗ ಕಾಕ ನಿಂತುಕೊಂಡ ಕೈಯ ಮಾಡತಾನು ಹಾಡಾಗ ಹಗಲೆಲ್ಲ.
ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗ ನೀ ನೋಡಲಿಲ್ಲ, ಮದ್ರ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ
ಹುಡುಗಿ ಲೀಲ ತಮ್ಮ ತಿಳಿದೇ ಇಲ್ಲ, ಹೆಣ್ಣಿನ ನೆಲಿ ಹತ್ತೇ ಇಲ್ಲ.
ಇಲ್ಲ ಹೌದ
ಏ ಹುಡುಗಿಯ ಲೀಲಾ ತಿಳಿದೇ ಇಲ್ಲ, ಹೆಣ್ಣಿನ ನೆಲಿ ಹತ್ತೇ ಇಲ್ಲ.
ಇಲ್ಲ ಇಲ್ಲ. ಹೌದ
ಏನಂತ ತಿರುಗುತ್ತಿದ್ದ ರಾವಣ ನರಕದೊಳಗ ಹೋಗಿ ಬಿದ್ದಾನಲ್ಲ.
ನಲ್ಲ ಗಳಿಗೆ ನಡಿಗೆ ಉಂಡದ ಜಗವೆಲ್ಲ. ಮುತ್ತ ನೀ ನೋಡಲಿಲ್ಲ, ಗಳಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ
ಇದೇ ಗಡಿಗೆಗೈತಿ ನವಖಂಡವೆಲ್ಲ, ಇದೇ ಗಡಿಗೆಗೈತಿ ದಶಖಂಡ.
ಇದೇ ಗಳಿಗೆ ಗತಿ ದಸಕನ ಎಲ್ಲ.
ಏ ಇದೇ ಗಡಿಗೆಗೈತಿ ನವಖಂಡವೆಲ್ಲ, ಇದೇ ಗಡಿಗೆಗೈತಿ ದಶಖಂಡ.
ಇದೇ ಗಳಿಗೆ ಗತಿ ದಸಗನ ಎಲ್ಲ. ಹೌದ
ಏ ಇದೇ ಗಡಿಗೆಗೈತಿ ಪಿಂಡದ, ಇದೇ ಗಡಿಗೆಗೈತಿ ಬ್ರಹ್ಮಾಂಡವೆಲ್ಲ.
ಮೂಲ ಎಲ್ಲ ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆಚ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ.
ಈ ಗಡಿಗೆ ನಡಿಗೆ ಉಂಡದ ಜಗವೆಲ್ಲ, ಈ ಹುಡುಗಿಯ ಅಡಿಗೆ ಉಂಡದ ಜಗವೆಲ್ಲ, ತಮ್ಮ ನೀ ನೋಡಿಲ್ಲ ಗಡಿಗೆ ನಡಿಗೆ ಉಂಡದ ಜಗವೆಲ್ಲ.
ಹುಡುಗ ನೀ ನೋಡಲಿಲ್ಲ, ತಮ್ಮ ನೀ ನೋಡಲಿಲ್ಲ, ಗಡಿಗೆ ಅಡಿಗೆ ಉಂಡಾದ ಜಗವೆಲ್ಲ. ಮುದುಡ ನೀ ನೋಡಲಿಲ್ಲ, ಗಡಿಗೆ ಅಡಿಗೆ ಉಂಡಾದ ಜಗವೆಲ್ಲ. ಆ ಮಗ.
ಇದೇ ಗಡಿಗೆಗೈತಿ ಈ ಧರಿಯಲ್ಲ, ಇದೇ ಗಡಿಗೆಗೈತಿ ಈ ಗಿರಿಯಲ್ಲ.
ಇದೇ ಗಡಿಗೆ ಎಲ್ಲ. ಹೌದ,
ಇದೇ ಗಡಿಗೆಗೈತಿ ಈ ಧರಿಯಲ್ಲ, ಇದೇ ಗಡಿಗೆಗೈತಿ ಈ ಗಿರಿಯಲ್ಲ.
ಇದೇ ಗಡಿಗೆ ಗಿರಿಯಲ್ಲ.
ಏ ಇದೇ ಗಡಿಗೆಗೈತಿ ಸಾವರಿಗೆ ದಸ್ತಗೀರ ಕುಡ್ದ ಗಡಿಗೆ ನ್ಯಾಂಜ
ಸಾವಾಗಿದ್ದಾಲ ಅಂಜಲ ಗಡಿಗೆ ಅಡಿಗೆ ಉಂಡಾದ ಜಗವೆಲ್ಲ. ಹುಡುಗ ನೀ ನೋಡಲಿಲ್ಲ, ಗಡಿಗೆ ಅಡಿಗೆ ಉಂಡಾದ ಜಗವೆಲ್ಲ. ತಮ್ಮನೇ ನೋಡಲಿಲ್ಲ, ಎಣ್ಣನೇ ನೋಡಲಿಲ್ಲ, ಗಡಿಗೆ ಅಡಿಗೆ ಉಂಡಾದ ಜಗವೆಲ್ಲ.
ತಮ್ಮ ನೀ ನೋಡಲಿ.
ಹುಡುಗ ನೀನು.